ಯುಗ ಯುಗಾದಿ ಬಂದಿತು ಇಳೆಗಿಂದು ನವ ವಸಂತದ ಶುಭ ಆಗಮನ, ನವ ವಸಂತದ ಶುಭ ಆಗಮನ. ನೇಸರನ ಹೊಂಗಿರಣ ಪ್ರಜ್ವಲಿಸಿತು, ಧರೆಯೊಳಾನಂದದ ಬೆಳಕು ಹರಿಯಿತು. ನೇಸರನ ಹೊಂಗಿರಣ ಪ್ರಜ್ವಲಿಸಿತು, ಧರೆಯೊಳಾನಂದದ ಬೆಳಕು ಹರಿಯಿತು. ಯುಗದ ಯುಗಕ್ಕೆ ನಾಂದಿಯ ಹಾಡಿತು, ಯುಗದ ಯುಗಕ್ಕೆ ನಾಂದಿಯ ಹಾಡಿತು. ಇಳೆಯ ಜನಕ್ಕೆ ಸಂತಸ ತಂದಿತು, ಇಳೆಯ ಜನಕ್ಕೆ ಸಂತಸ ತಂದಿತು. ಯುಗ ಯುಗಾದಿ ಬಂದಿತು ಇಳೆಗಿಂದು ನವ ವಸಂತದ ಶುಭ ಆಗಮನ, ನವ ವಸಂತದ ಶುಭ ಆಗಮನ. ಮುಂಜಾವಿನ ಆ ಇಬ್ಬನಿ ಸಿಂಚನ, ಮುಂಜಾವಿನ ಆ ಇಬ್ಬನಿ ಸಿಂಚನ, ತರುಲತೆಗಳಿಗೆ ಚುಂಬನ ರೋಮಾಂಚನ, ತರುಲತೆಗಳಿಗೆ ಚುಂಬನ ರೋಮಾಂಚನ. ಬನ ಬನವೆಲ್ಲ ಹಸಿರಿನ ಹಂದರ, ಬನ ಬನವೆಲ್ಲ ಹಸಿರಿನ ಹಂದರ, ಮೈದಳೆದು ನಿಂದ ಯೌವನದ ಸಿರಿಯೂ, ಮೈದಳೆದು ನಿಂದ ಯೌವನ ಸಿರಿ. ಯುಗ ಯುಗಾದಿ ಬಂದಿತು ಇಳೆಗಿಂದು ನವ ವಸಂತದ ಶುಭ ಆಗಮನ, ನವ ವಸಂತದ ಶುಭ ಆಗಮನ. ಗಿರಿತೊರೆಗಳಲ್ಲಿ ಜುಳು ಜುಳು ಹರಿದು ಆತುರಾತುರದಿ ಕಡಲ ಸೇರುವ ನದಿ. ಗಿರಿತೊರೆಗಳಲ್ಲಿ ಜುಳು ಜುಳು ಹರಿದು ಆತುರಾತುರದಿ ಕಡಲ ಸೇರುವ ನದಿ. ಹಕ್ಕಿಗಳ ಒಲಿ ಚಿಲಿಪಿಲಿಗಾನ, ಹಕ್ಕಿಗಳ ಒಲಿ ಚಿಲಿಪಿಲಿಗಾನ, ಕೋಗಿಲೆಯಿನಿ ಧ್ವನಿ ಕರ್ಣಾನಂದವು, ಕೋಗಿಲೆ ಇನಿ ಧ್ವನಿ ಕರ್ಣಾನಂದ. ಯುಗ ಯುಗಾದಿ ಬಂದಿತು ಇಳೆಗಿಂದು ನವ ವಸಂತದ ಶುಭ ಆಗಮನ, ನವ ವಸಂತದ ಶುಭ ಆಗಮನ. ಭೃಂಗಗಳ ಝೇಂಕಾರದ ಸ್ವರವು ಮಧುವನು ಹೀರುತ ಜೇನಿನ ಲಾಪವು. ಭೃಂಗಗಳ ಝೇಂಕಾರದ ಸ್ವರವು ಮಧುವನು ಹೀರುತ ಜೇನಿನ ಲಾಪವು. ಗಾನಕ್ಕೆ ಹೆಜ್ಜೆಯ ಹಾಕುತ ನವಿಲು, ಗಾನಕ್ಕೆ ಹೆಜ್ಜೆಯ ಹಾಕುತ ನವಿಲು, ನರ್ತನ ಮಾಡಿತು ತಕಧಿಮಿತ, ನರ್ತನ ಮಾಡಿತು ತಕಧಿಮಿತ. ಯುಗ ಯುಗಾದಿ ಬಂದಿತು ಇಳೆಗಿಂದು ನವ ವಸಂತದ ಶುಭ ಆಗಮನ, ನವ ವಸಂತದ ಶುಭ ಆಗಮನ. ಪ್ರಕೃತಿಯ ಸೊಬಗಿನ ರಸದೌತಣವು ಬೇವು ಬೆಲ್ಲದ ಸಮರಸ ರಸಾಯನ. ಪ್ರಕೃತಿಯ ಸೊಬಗಿನ ರಸದೌತಣವು ಬೇವು ಬೆಲ್ಲದ ಸಮರಸ ರಸಾಯನ. ವಿಶ್ವಕ್ಕೆ ವಿಶ್ವಾವಸು ಸಂವತ್ಸರ, ವಿಶ್ವಕ್ಕೆ ವಿಶ್ವಾವಸು ಸಂವತ್ಸರ, ಬಾಳ ಪಥದಲ್ಲಿ ವಿಶ್ವಾಸದ ಹೆಜ್ಜೆಯು, ಬಾಳ ಪಥದಲ್ಲಿ ವಿಶ್ವಾಸದ ಹೆಜ್ಜೆ. ಯುಗ ಯುಗಾದಿ ಬಂದಿತು ಇಳೆಗಿಂದು ನವ ವಸಂತದ ಶುಭ ಆಗಮನ, ನವ ವಸಂತದ ಶುಭ ಆಗಮನ. ಯುಗ ಯುಗಾದಿ ಬಂದಿತು ಇಳೆಗಿಂದು ನವ ವಸಂತದ ಶುಭ ಆಗಮನ, ನವ ವಸಂತದ ಶುಭ ಆಗಮನ, ನವ ವಸಂತದ ಶುಭ ಆಗಮನ.
ರಚನೆ ಸ್ವರಚಿತ.